ನಮಸ್ಕಾರ ವೀಕ್ಷಕರೇ, ನಮ್ಮ ನಡೆ ಹಳ್ಳಿಯ ಕಡೆಗೆ ಸ್ವಾಗತ. ನಮ್ಮ ವಾಹಿನಿ ಹುನಗುಂದ ಹಾಗೂ ಇಳಕಲ್ ತಾಲೂಕಿನಲ್ಲಿ ಬರುವ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅವ್ಯವಹಾರಗಳ ಬಗ್ಗೆ ಸಾಕ್ಷಿ ಸಮೇತ ಪ್ರಸಾರ ಮಾಡಿ ಸಂಬಂಧಪಟ್ಟ ತಾಲೂಕು ಪಂಚಾಯತ್ ಮತ್ತು ಬಾಗಲಕೋಟೆ ಜಿಲ್ಲಾ ಪಂಚಾಯತಿಗೆ ಪತ್ರ ಬರೆದು ಗಮನಕ್ಕೆ ತಂದಿದ್ದು ತಮಗೆ ಗೊತ್ತಿರುವ ವಿಷಯ. ಅದೇ ರೀತಿಯಲ್ಲಿ ತಾಲೂಕು ಪಂಚಾಯಿತಿಯವರು ತನಿಖೆಗೆ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನ ನೇಮಿಸಿ ತನಿಖೆ ನಡೆಸುತ್ತಿದ್ದಾರೆ. ಕೆಲವೊಂದು ತನಿಖೆಗಳು ನಡೀತಾ ಇವೆ, ಕೆಲವೊಂದು ತನಿಖೆಗಳು ಮುಗಿದು ತಪ್ಪಿತಸ್ಥರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ನೋಟಿಸ್ಗಳಿಗೆ ಉತ್ತರ ಕೊಡದ ಪಿಡಿಒಗಳ ವಿರುದ್ಧ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪತ್ರ ಕಳಿಸಿದ್ದಾರೆ. ರಕ್ಕಸಗಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅವ್ಯವಹಾರಗಳ ಬಗ್ಗೆ 19/10/2023ರಂದು ಜೆಜೆಎಂಗೆ ಮೀಸಲಿಟ್ಟ ಹಣ ಜನರಲ್ ಸ್ಟೋರ್ಗೆ ಪಾರದರ್ಶಕ ಸ್ನಾನದ ಗೃಹ ಪಿಡಿಒ ಶಶಿಕಲಾ ಕೊರತೆ ಎಂಬ ಸುದ್ದಿ ಪ್ರಸಾರ ಮಾಡಿ ಮೇಲಧಿಕಾರಿಗಳಿಗೆ ಪತ್ರ ಬರೆಯಲಾಗಿತ್ತು. ಸತ್ಯಾಸತ್ಯತೆಯನ್ನ ಪರಿಶೀಲಿಸಿ ವರದಿ ಒಪ್ಪಿಸಲು ಎಂಎಚ್ ಕಟ್ಟಿಮನಿ ಸಹಾಯಕ ನಿರ್ದೇಶಕರು ಗ್ರೇಡ್ 2 ಸಮಾಜ ಕಲ್ಯಾಣ ಇಲಾಖೆ ಹುನಗುಂದ ಅವರಿಗೆ ದಿನಾಂಕ 6/11/2023ರಂದು ಒಪ್ಪಿಸಲಾಗಿತ್ತು. ಇವರು ನಮ್ಮ ಹತ್ತಿರದ ಬಿಲ್ಲುಗಳು ಮತ್ತು ಸಂಬಂಧಪಟ್ಟ ದಾಖಲೆಗಳನ್ನು ದಿನಾಂಕ 16/12/2023ರಂದು ಬೆಳಿಗ್ಗೆ 10:30ಕ್ಕೆ ರಕ್ಕಸಗಿ ಪಂಚಾಯಿತಿಯಲ್ಲಿ ಹಾಜರಿರಲು ಸೂಚಿಸಿದ್ರು. ಅದರಂತೆ ನಾವು ಅಂದು ಆ ಸಮಯಕ್ಕೆ ಹಾಜರಿದ್ವಿ. ಆದರೆ ಆರೋಪ ಹೊತ್ತ ಪಿಡಿಒ ಅವರು ಹಾಜರಾಗಿರಲಿಲ್ಲ. ಅವರು ಬಾರದೇ ಇರುವ ಕಾರಣಕ್ಕೆ ದಿನಾಂಕ 29/12/2023ರಂದು ಬರಲು ಮತ್ತೊಂದು ಅವಕಾಶ ಕೊಟ್ಟರು. ಅಂದು ಸ್ಥಳ ಪರಿಶೀಲನೆ ಮತ್ತು ದಾಖಲಾತಿ ಪರಿಶೀಲಿಸಿದ್ರು. ನಮ್ಮ ಹತ್ತಿರದ ಎಲ್ಲ ದಾಖಲಾತಿಯನ್ನ ತನಿಖಾಧಿಕಾರಿಗಳಿಗೆ ಒಪ್ಪಿಸಿದ್ವಿ. ಆದರೆ ಪಿಡಿಒ ಅವರು ದಾಖಲೆ ಕೊಡಲು ಕಾಲಾವಕಾಶ ಕೇಳಿದ್ರು. ಅದಕ್ಕೆ ತನಿಖಾಧಿಕಾರಿ ಎಂಎಚ್ ಕಟ್ಟಿಮನಿ ಅವರು ದಿನಾಂಕ 5/1/2024ರ ತನಕ ಕಾಲಾವಕಾಶ ನೀಡಿದ್ರು. ಕಳೆದ 3 ತಿಂಗಳಿಂದ ತನಿಖಾಧಿಕಾರಿಗಳು ವರದಿ ಕೊಡಲು ನಮಗೆ ಅಲೆದಾಡಿಸಿದ್ರು. ಮೊಬೈಲ್ ಕರೆ ಮಾಡಿದ್ರು ಕೂಡ ಸರಿಯಾದ ಉತ್ತರ ನೀಡಲಿಲ್ಲ. ಹಾಗೆ ತಾಲೂಕು ಪಂಚಾಯಿತಿ ಕಚೇರಿಯಿಂದ ಒಂದೊಂದಾಗಿ 3 ನೆನಪೋಲೆಗಳು ನೀಡಿದ ನಂತರ ದಿನಾಂಕ 6/3/2024ರಂದು ವರದಿ ನೀಡಿದ್ದಾರೆ. ಅದನ್ನ ಗಮನಿಸಿದ್ರೆ ಅದು ಕೂಡ ಸರಿಯಾಗಿ ನೀಡಿಲ್ಲ. ಅದೇ ರೀತಿಯಲ್ಲಿ ಹೂವಿನಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ನಡೆದ ಅಕ್ರಮಗಳ ಬಗ್ಗೆ ತನಿಖೆ ನಡೆಸಲು ದಿನಾಂಕ 13/12/2023ರಂದು ಆದೇಶಿಸಿದೆ. ಅದು ಕೂಡ ಇದೇ ರೀತಿಯಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ. ಅದಕ್ಕೆ ತಾಲೂಕು ಪಂಚಾಯತ್ನಿಂದ 3 ನೆನಪೋಲೆಗಳನ್ನ ನೀಡಿದ್ರು, ತನಿಖಾ ವರದಿ ನೀಡಿಲ್ಲ.
ಇಂತಹ ಅಧಿಕಾರಿಗಳ ವಿರುದ್ಧ ನಾವು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ತಾರಯ್ಯನ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ಇಂತಹ ನಿಷ್ಕಾಳಜಿ ಮತ್ತು ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ವಿನಂತಿಯೊಂದಿಗೆ ಮತ್ತೆ ಸಿಗೋಣ.